ಕೇಳಿ ಅಪ್ಪ ಮನಿ ಕಟ್ಟೋದಾಗುತ್ತೆ ಇಲ್ಲ ಮನಿ ಕಟ್ಟೋದಾಗುತ್ತೆ. ಅವ್ರು ಒಂದು ಯಾರಿಗ ಮಂದಿಗೆ ಹಚ್ಚಲಿಲ್ಲ, ಗುಬ್ಬಿ ಎಂದು ಮಂದಿಗೆ ಹಚ್ಚಿಲ್ಲ ಗೂಡು ಕಟ್ಟಕ್, ತಂದ್ ಗೂಡು ತಾನ ಕಟ್ಕೊಂಡೈತಿ, ಎಷ್ಟ್ ಚಂದ ಕಟ್ಟಿ. ನಮ್ಮ ಮನಿ ನಾವು ಕಟ್ಟಿಲ್ಲ ಅಂದ್ರೆ ಶ್ರದ್ಧಾ ನನ್ ನನ್ನ ನನ್ನ ಕೈಗಳನ್ನು ಬಳಸಿ ನಾನು ದುಡಿಯಬಲ್ಲೆ. ನೀವು ಇವನ್ ಬಗ್ಗೆ ಕೇಳಿರಿಲ್ಲ, ಅಮಾಯಿ ಮಹಾಲಿಂಗ ನಾಯಕನ ಬಗ್ಗೆ. ಒಬ್ಬ ರೈತ, ಯಾರೋ ಅವನಿಗೆ ಎರಡು ಎಕರೆ ಹೊಲ ಕೊಟ್ರು. ಅವ ಒಂದ್ ನ ಮೂವತ್ ನಲ್ವತ್ತು ವರ್ಷ ಒಬ್ರು ದಣ್ಯಾರ ಮನ್ಯಾಗ ದುಡ್ಯಾಕಿದ್ದ. ಅವ್ರೊಂದ್ ಸುಮ್ನ ಎರಡ್ ಎಕರೆ ಬೀಳ್ ಟೈಪ್ ಹೊಲ ಗುಡ್ಡದ ಮ್ಯಾಲ್ ಕೊಟ್ರು, ನೆಲ ಅಲ್ಲ ಗುಡ್ಡದ ಮ್ಯಾಲ್ ಕೊಟ್ರು. ಅವನಿಗೆ ನೀರ ಇಲ್ಲ ಅಲ್ಲಿ. ಅವ ಗುಡ್ಡದಾಗ ಸುರಂಗ ತೆಗದ, ಮೂರು ನಾಲ್ಕು ಐದ್ ಆರ್ ಹತ್ತು ಸಲ ಸುರಂಗ ತೆಗೆದ್ರು, ಸುರಂಗ ನಲ್ವತ್ತೈವತ್ ಅರವತ್ ಫೀಟ್ ಸುರಂಗ ತೆಗೆದ್ರು ನೀರ್ ಬರ್ಲಿಲ್ಲ. ಒಮ್ಮೆ ಐದ್ ಆರನೇ ಸಲಕ್ಕ ಗುಡ್ಡ ಕೊರದ್ರ ಭೂಮಿ ತಾಯಿ ಅವನ ಶ್ರಮಕ್ ಬೆವರು ಕೊಡ್ಲಿಲ್ಲ, ನೀರ್ ಕೊಟ್ಲು ಗುಡ್ಡದಾಗ. ಅವ ಗುಡ್ಡ ಭೂಮ್ಯಾಗ ಬೋರ್ ಕೊರದಲ್ಲ, ತಾನೇ ಸ್ವಂತ ಸಲಿಕಿ ಗುದ್ಲಿ ಹಾರಿ ತಗೊಂಡು ಗುಡ್ಡ ಕೊರ್ದು ನೀರ್ ತೆಗೆದು ಅಡಿಕೆ ಬಾಳೆ ಹಚ್ಚಿದ್ರ ಅವನಿಗೆ ಭಾರತ ಸರ್ಕಾರ ಪದ್ಮಶ್ರೀ ಪ್ರಶಸ್ತಿ ಕೊಟ್ಟು. ವಿಶ್ವಾಸ ನಮ್ಮ ತೋಳುಗಳ ಮ್ಯಾಲ ನಮಗ್ ವಿಶ್ವಾಸ ಇರ್ಬೇಕು, ನಮ್ಮ ಕಾಲುಗಳ ಮ್ಯಾಲ ವಿಶ್ವಾಸ ಇರ್ಬೇಕು, ನನ್ನೊಳಗ ನನಗ್ ವಿಶ್ವಾಸ ಇರ್ಬೇಕು. ನಾವೇನಂತೀವಿ, ದೇವ್ರೊಳಗ ನಂಬಿಕೆ ಇರೋರು ಆಸ್ತಿಕರು, ದೇವರಲ್ಲಿ ನಂಬಿಕೆ ಇರಾರ್ದವ್ರು ನಾಸ್ತಿಕರು ಅಂತೀವಿ. ದೇವರೊಳಗ ನಂಬಿಕೆ ಇಲ್ಲದವ್ರು ನಾಸ್ತಿಕರಲ್ಲ. ಯಾರಿಗೆ ನನ್ನ ಮೇಲೆ ನಂಬಿಕೆ ಇಲ್ಲ ಅವನ ನಾಸ್ತಿಕ. ಮೊದಲು ನನ್ನ ಮೇಲೆ ನನಗೆ ವಿಶ್ವಾಸ ಇರ್ಬೇಕು, ನಮ್ಮ ಬಗ್ಗೆ ನಮಗ್ ಗೌರವ ಇರ್ಬೇಕು. ನನ್ನ ಬಗ್ಗೆ ನಾನಾ ಗೌರವ ಕೊಡ್ಲಿಲ್ಲ ಅಂದ್ರೆ ಮಂದಿ ಯಾಕೆ ಕೊಡ್ತಾರೆ? ನನ್ನ ಬಗ್ಗೆ ನನಗೆ ಗೌರವ ಇರಬೇಕು, ಅಭಿಮಾನ ಇರಬೇಕು. ನನ್ನ ಶಕ್ತಿಯ ಬಗ್ಗೆ ಎಂದೂ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಇರಬಾರ್ದು ನಮಗೆ. ಮೊದಲನೇದ್ದು ಶ್ರದ್ಧೆ, ಆಮೇಲೆ ಸಾಹಸ ಇರಬೇಕು. ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಿರ್ತೈತಿ, ಮನುಷ್ಯ ಪ್ರಯತ್ನಶೀಲನಾಗಬೇಕು. ಒಂದು ಕಪ್ಪಿ ಇತ್ತಂತ, ಕಪ್ಪಿ ಒಂದೆರಡು ಕಪ್ಪಿ ಈ ಇದು ಮಾಡಂಗಿಲ್ಲ ನೀವು ಹೆಣ್ಮಕ್ಳವಾಗ ಹಿಂದ ಮಜ್ಜಿಗೆ ಮಾಡ್ತಿದ್ರಲ್ಲ ಮದಿಗೆ, ಆ ಒಂದು ಗಡಿಗೆ ಇತ್ತು.
ಕಡಗೋಲು ಕಡಗೋಲು.
ಅದು ರಾತ್ರಿ ಕಪ್ಪೆಗಳಿಗೆ ಗೊತ್ತಾಗ್ಲಿಲ್ಲ. ಎರಡು ಕಪ್ಪಿ ಆ ತಾಯಿ ಏನ್ ಮಾಡಿಲ್ಲ ಅಂದ್ರೆ ಮೊಸರಿನ ಮೊಸರು ಹಾಕಿ ಮುಕ್ಕೊಂಡಿದ್ಲು. ಎರಡು ಕಪ್ಪಿ ಹೋಗಿ ಬಿದ್ದು ಅದ್ರಾಗ, ಎದ್ರಾಗ ಮೊಸರಿನ ಗಡಿಗೆ.
ಅಡಿಗೆ.
ಒಂದಂತೂ ನೋಡ್ತು ಜಿಗಿತು, ಮುಗೀತ್ ಬಿಡಪ್ಪ ಅಂತ ಹೇಳಿ ಜೀವನ ಮುಗೀತಂತು ಕೈ ಬಿಟ್ಟು ಸತ್ತ ಹೋತು. ಇನ್ನೊಂದು ಕಪ್ಪೆ ಅಂತೂ ಹೆಂಗೂ ಸಾಯದೈತಿ, ಸ್ವಲ್ಪ ಜೀವನ ಮಠರ ಕಾಲು ಬಡಿಯನಂತ ಬಡದು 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 ಒಂದು ಮೊಸರಿನಾಗ ಸಿಕ್ಕೊಂಡು ಸತ್ತು, ಇನ್ನೊಂದು ಕಾಲ್ ಬಡಿಯಕ್ ಶುರು ಮಾಡುತ್ತೆ. ಬಡದು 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 ಏನಾತಂದ್ರ ಅದು ಮೊಸರು ಹೋಗಿ ಮಜ್ಜಿಗೆ ಆಗಿ ಅದ್ರ ಮ್ಯಾಲ ಒಂದ್ ಸಣ್ಣ ಹಿಂಗ್ ಬೆಣ್ಣೆ ಉಂಡಿ ಮ್ಯಾಲ್ ಬಂತು, ಅದ್ರ ಮ್ಯಾಲ ಹಚ್ಚಿ ಹೊರಗೆ ಜಿಗಿತ. ಪ್ರಯತ್ನ ಅಷ್ಟೇ ಜೀವನದೊಳಗೆ. ಅದಕ್ಕ.